ಖಾರ ಖಾರ ರುಚಿ ರುಚಿ ಹೈ ಕ್ಲಾಸ್ ಐತಿ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಈಗ ವರ್ಕಿಂಗ್ ವುಮೆನ್ಸ್ ಅಂದರೆ ಆಫೀಸಿಂದ ಬಂದು, ವರ್ಕಿಂಗ್ ವುಮೆನ್ಸ್ ಅಂತಲ್ಲ, ಹುಡುಗರು ಆಗಲಿ ಹುಡುಗಿರೇ ಆಗಲಿ, ಬ್ಯಾಚುಲರ್ಸ್ ಅಥವಾ ಮದುವೆ ಆಗಿರೋರು ಮನೇಲಿ ಬಂದು ಗಂಡನಿಗೆ ಅಡುಗೆ ಮಾಡೋದೇ ಆಗಲಿ, ಆಫೀಸಿಂದ ಬಂದುಬಿಟ್ಟು ಸ್ವಲ್ಪ ಸುಸ್ತಾಗಿರುತ್ತೆ, ಒಬ್ವಿಯಸ್ಲಿ ಟಯರ್ಡ್ ಆಗಿರುತ್ತಲ್ಲ. ಸೊ ಕ್ವಿಕ್ಕಾಗಿ ಒಂದು ಡಿನ್ನರ್ ರೆಸಿಪಿನ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಏನು ಅಂತ ಹೇಳಿದ್ರೆ ಗಾರ್ಲಿಕ್ ಬಟರ್ ಪಾಸ್ತಾ. ಹೌದು, ಹೆಲ್ದಿ ವರ್ಷನ್. ಅಂದರೆ ನಾನಿಲ್ಲಿ ಏನು ವೀಟ್ ಪಾಸ್ತಾ ತೊಗೊಂಡಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ಕ್ವಿಕ್ಕಾಗಿ ಒಂದು ಹತ್ತು ನಿಮಿಷದಲ್ಲೇ ರಾತ್ರಿ ಬೇಗ ಮಾಡ್ಕೊಳ್ಳೋ ಒಂದು ರೆಸಿಪಿ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಗಾರ್ಲಿಕ್ ಬಟರ್ ಪಾಸ್ತಾ ಮಾಡೋಕ್ಕೆ ನಿಮಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಸಾಮಗ್ರಿಗಳು ಬೇಕಾಗಿಲ್ಲ. ಜಸ್ಟ್ ನಾನಿಲ್ಲಿ ಒಂದು ವೀಟ್ ಪಾಸ್ತಾ ತೊಗೊಂಡಿದ್ದೀನಿ. ಸೆಮೋಲಿನಾ ಅಂತ ಏನು ಹೇಳ್ತೀವಲ್ಲ, ಅದು ಒಂದು ವೀಟ್ ಪಾಸ್ತಾ. ಆ್ಯಂಡ್ ನಾನು ಸ್ವಲ್ಪ ಚೀಸ್ ಆ್ಯಂಡ್ ಬಟರ್ ಬೇಕೇ ಬೇಕು. ಆ್ಯಂಡ್ ಇಲ್ಲಿ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಮೆಣಸಿನ ಪುಡಿ and chilli flakes, oregano and garlic. First pasta boil ಮಾಡ್ಕೊಳ್ಳೋಣ. ಸೊ ಒಂದು ಪಾತ್ರೆಯಲ್ಲಿ ಪಾಸ್ತಾನ ಹಾಕಿ ನೀರು ಹಾಕಿ, ಇದು ಒಂದು ಐದು ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಆಮೇಲೆ ಬೇಕಾದರೆ ಹಾಕೋಬೋದು. ಆಬ್ವಿಯಸ್ಲಿ ನನಗೂ ಆಗಲಿ ಕೆಲ್ಸಕ್ಕೆ ಹೋಗಿ ಬಂದು ಸುಸ್ತಾಗಿರುತ್ತೆ, ಆ್ಯಂಡ್ ಅಮ್ಮನಿಗೂ ಸುಸ್ತಾಗೇ ಆಗಿರುತ್ತೆ ಬಂದಮೇಲೆ. ಆ್ಯಂಡ್ ಈ ರೀತಿ ಕ್ವಿಕ್ಕಾಗಿ ನೀವು ಮನೇಲೇ ಮಾಡ್ಕೋಬೋದು. ಒಂದು ಹತ್ತು ಐದು ಹತ್ತು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಅಥವಾ ಏನೂ ಬೇಡ ಅಲ್ವಾ. ಸೊ ಇದು ಪಾಸ್ತಾ ಬಾಯ್ಲ್ ಆಗಲಿ, ಸಿಗ್ತೀನಿ. ಬೆಂದಿದೆ ಇದು. ಒಂದು ಸ್ವಲ್ಪ ಇದು ಪಾಸ್ತಾ ನೀರು ತಗೊಳ್ಳೋಣ, ಆಮೇಲೆ ಅದಕ್ಕೆ ಆ್ಯಡ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಒಂದು ಆ್ಯಂಡ್ ಇದನ್ನು ಸೋಸ್ಕೊಳ್ಳೋಣ, ನೀರು ಬಸ್ಕೊಂಡು ಸೈಡಲ್ಲಿ ಇಡೋಣ. ಬೇರೆ ಪಾತ್ರೆ ಇಡಲಿಲ್ಲ, ನಾನು ಅದೇ ಪಾತ್ರೆ ಇಟ್ಟಿದ್ದೀನಿ. ಪಾಸ್ತಾ ಬೇಯಿಸ್ಕೊಂಡಿದ್ನಲ್ವ, ಅದೇ ನಮ್ಮಮ್ಮ ಬೈದ್ಬಿಡ್ತಾರೆ, ಇಷ್ಟು ಪಾತ್ರೆ ಮಾಡ್ತೀಯಾ ಅಂತ.
ಸ್ಟಾರ್ಟ್ ಮಾಡೋಣ. ಈಗ ಅದು ಪಾಸ್ತಾ ಬೆಂದಿದೆ, ಬೆಣ್ಣೆ ಹಾಕ್ತಾ ಇದ್ದೀನಿ. ಬಟರ್ ಗಾರ್ಲಿಕ್ ಪಾಸ್ತಾ ಅಲ್ವಾ, ಸ್ವಲ್ಪ ಬೆಣ್ಣೆ ಜಾಸ್ತಿನೇ ಇರಲಿ. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ, because ಅದು ಬೆಣ್ಣೆ ಏನಾಗುತ್ತೆ ಅಂದರೆ ಸೀದೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದಕ್ಕೀಗ ಗಾರ್ಲಿಕ್ ಹಾಕ್ತಾ ಇದ್ದೀನಿ, I mean ಅಂದರೆ ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ಸ್ವಲ್ಪ ಅದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಕೈ ಆಡಿಸಿ. ಲೋ ಫ್ಲೇಮಲ್ಲೇ ಇದು ಬೆಳ್ಳುಳ್ಳಿನ ಬೇಯಿಸ್ಕೊಳ್ಳಿ, because ಬೆಣ್ಣೆ ಹಾಕಿರ್ತೀವಲ್ವ, ಅದು ಸೀದೋಗುತ್ತೆ ಬೆಣ್ಣೆ. ನೋಡಿ ಈ ರೀತಿ ಕಲರ್ ಚೇಂಜ್ ಆಗುತ್ತಲ್ವ ಬೆಳ್ಳುಳ್ಳಿ. ಆಗ ನಾವು ಬೇಯಿಸ್ಕೊಂಡಿರೋ ಪಾಸ್ತಾ ಹಾಕಿ. ಈಗ ಇದಕ್ಕೆ ಮೆಣಸಿನ ಪೌಡರ್ ಜಾಸ್ತಿ ಹಾಕ್ತಾಯಿದ್ದೇನೆ, because ನನ್ನ ಅಮ್ಮಂಗೆ ಖಾರ ಇಷ್ಟ. ನೀವು ನೋಡ್ಕೊಂಡು ಹಾಕಿ. ಆ್ಯಂಡ್ ನಾನು ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ತಾಯಿದ್ದೇನೆ. ಚಿಲ್ಲಿ ಫ್ಲೇಕ್ಸ್ ಮತ್ತು ಪೆಪ್ಪರ್ ಪೌಡ್ರು ಎರಡೂ ಆಗೋದ್ರಿಂದ ಖಾರ ಆಗುತ್ತೆ, ನೀವು ನೋಡ್ಕೊಂಡು ಹಾಕಿ. ಇದಕ್ಕೆ ಅದು ನಾನು ಪಾಸ್ತಾ ನೀರು ಎತ್ತಿಟ್ಟಿದ್ನಲ್ವ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೂರು ಹಾಲು ಹಾಕ್ತಾಯಿದ್ದೀನಿ. ಟೇಸ್ಟ್ ನೋಡಿಕೊಂಡು ನಿಮಗೆ ಉಪ್ಪು ಬೇಕು ಅನಿಸಿದರೆ ಉಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಲೋ ಫ್ಲೇಮಲ್ಲೇ ಮತ್ತೆ ಬೇಯಿಸ್ಕೊಳ್ಳಿ. ಒಂದು ಕುದಿ ಬೇಯಿಸಿದ್ರೆ ಆಯಿತು. ಇದು ಕುದೀತಾ ಇದೆ ಅಲ್ವಾ, ಅದ್ರ ಮೇಲೆ ನಾನು ಸೀಸನಿಂಗ್ ಅಂದರೆ ಏನದು ಒರಿಗ್ಯಾನೋ ಹಾಕ್ತಾಯಿದ್ದೀನಿ. ಚೀಸ್ ತೊಗೊಂಡಿದ್ನಲ್ವ, ಚೀಸ್ ಹಾಕ್ತಾಯಿದೆ. ಒಂದು ಟೂ ಮಿನಿಟ್ಸ್ ಮತ್ತೆ ಬೆಂದರೆ ಇದು ರೆಡಿ ಆಗುತ್ತೆ. ಇದೀಗ ರೆಡಿ. ಆ್ಯಂಡ್ ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಒಳ್ಳೆ ಸ್ಮೆಲ್ ಬರ್ತಿದೆ, ಅದು ಗಾರ್ಲಿಕ್ದು ಬಟರ್ದು. ಸರ್ವ್ ಮಾಡೋಣ. ಅಮ್ಮಂಗೆ ನನಗೆ ತಿನ್ನೋ ಟೈಮ್. ನಾನು ಮಾಡಿದ್ದು ನಾನೇ ತಿಂದು ರಿವ್ಯೂ ಕೊಡ್ತೇನೆ. ನನ್ನ ಅಕ್ಕ ಸಖತ್ತಾಗಿ ಮಾಡ್ತಾಳೆ ಈ ಪಾಸ್ತಾನ ಆ್ಯಕ್ಚುಲಿ. ಆ್ಯಂಡ್ ಕೈಯಿಂದ ತಿನ್ನೋದು ನನಗೆ ಸ್ಪೂನಲ್ಲೆಲ್ಲ ಇಷ್ಟ ಆಗಲ್ಲ. ಖಾರ ನನ್ನ ಅಮ್ಮಂಗೆ ಖಾರ ಇಷ್ಟ ಅಂತ ಹಾಕ್ಬಿಟ್ಟಿನ, ಖಾರ ಖಾರ ಆಗಿದೆ. ನನ್ನಮ್ಮ ವೀಡಿಯೋಗೆ ಬರಲ್ಲ ಅಂತೆ ಇನ್ಮೇಲಿಂದ. ನಂಗೆ ಬೇಜಾರಾಗ್ತಾ ಇದೆ, ನಂಗೆ ಬೇಜಾರಾಗ್ತಾ ಇದೆ.
ನಾನು ಯಾರನ್ನ ತೋರಿಸ್ಲಿ? ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದರದ್ದು ಫುಡ್ ಅಥವಾ ನಾನು ಡೈಲಿ ಏನು ತಿಂತೀನಿ, ಆ ರೀತಿ ಬೆಳಗ್ಗೆ ಏನು ತಿಂತೀನಿ, ಮಧ್ಯಾಹ್ನ ಏನು ತಿಂತೀನಿ, ಯಾವ ರೀತಿ ಏನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಂದು ಡೈಲಿ ಯೂಟ್ಯೂಬ್ ಶಾರ್ಟ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಶಾರ್ಟ್ಸ್ ಹಾಕ್ತೀನಿ daily. Please go and check my YouTube shorts and please do
ಆ?
please do support. Thank you. Seriously ಚೆನ್ನಾಗಿದೆ. ಹೇಳಿದ್ನಲ್ವಾ, ನೀವು ಮನೇಲಿ ಕ್ವಿಕ್ ರೆಸಿಪಿ ನೀವು ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. And please like, share, comment, subscribe ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ thank you so much. And ಇನ್ನು ಯಾವ ಬೇರೆ ಬೇರೆ ರೆಸಿಪಿ ಟ್ರೈ ಮಾಡಬೇಕು ಅಂತ ನಿಮಗೇನಾದರೂ ಅನಿಸಿದರೆ, ನಾನು ಟ್ರೈ ಮಾಡಬೇಕು ಅಥವಾ ನಿಮಗೆ ಯಾವುದಾದ್ರೂ ರೆಸಿಪಿ ನಾನು ಮಾಡಬೇಕು, ಮಾಡಿ ತೋರಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ಟ್ರೈ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ನಾನು ವೀಡಿಯೋ ಹಾಕ್ತೀನಿ. ಆ್ಯಂಡ್ ನಾನೀಗ ತಿಂತೀನಿ. ಹೆಂಗಿತ್ತು ನನ್ನ ಬಟರ್ ಗಾರ್ಲಿಕ್ ಪಾಸ್ತಾ?
ಮಸ್ತ್, ಖಾರ ಖಾರ, ರುಚಿ ರುಚಿ, ಹೈ ಕ್ಲಾಸ್ ಹೆಚ್ಚಿದ.
ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, bye bye.